ಸರ್ವರಿಗೂ ಶುಭೋದಯಗಳನ್ನು ತಿಳಿಸ್ತಾ ಇಂದಿನ ಸ್ವರಚಿತ ವಚನ ಅಂಗ ಸಂಗವ ಮಾಡಿ. ಅಂಗ ಸಂಗವ ಮಾಡಿ ನಿನ್ನ ಸಂಘದಿಂದ ದೂರವಾದೆ ನೋಡ. ಅಂಗ ಸಂಗವ ಮಾಡಿ ನಿನ್ನ ಸಂಘದಿಂದ ದೂರವಾದೆ ನೋಡ. ಮನದ ಮಂಗನಾಟದ ಸಂಗವ ಮಾಡಿ ನಿನ್ನ ನೆನಹು ಮರೆತು ನೋಡ. ಮನದ ಮಂಗನಾಟದ ಸಂಗವ ಮಾಡಿ ನಿನ್ನ ನೆನಹು ಮರೆತು ನೋಡ. ಇಂದ್ರಿಯ ಸುಖಕ್ಕೆ ಬಲಿಯಾಗಿ ಬದುಕಿನ ಇಂಗಿತ ಮರೆತೆ ನೋಡ. ಇಂದ್ರಿಯ ಸುಖಕ್ಕೆ ಬಲಿಯಾಗಿ ಬದುಕಿನ ಇಂಗಿತ ಮರೆತೆ ನೋಡ. ನಿನ್ನ ದಾಸನಾಗದೆ ವಿಷಯಗಳ ದಾಸನಾಗಿ ವ್ಯಥೆ ಪಡುತ್ತಿರುವೆ ನೋಡ. ನಿನ್ನ ದಾಸನಾಗದೆ ವಿಷಯಗಳ ದಾಸನಾಗಿ ವ್ಯಥೆ ಪಡುತ್ತಿರುವೆ ನೋಡ. ಭವಬಂಧನ ಬಿಡಿಸಿ ನಿನ್ನ ಚರಣ ಸೇವೆ ಮಾಡುವ ಭಾಗ್ಯ ನೀಡು. ಭವಬಂಧನ ಬಿಡಿಸಿ ನಿನ್ನ ಚರಣ ಸೇವೆ ಮಾಡುವ ಭಾಗ್ಯವ ನೀಡು. ಮಧುರ ಶಿಲಾಧೀಶ ನಗರೇಶ್ವರ, ಮಧುರ ಶಿಲಾಧೀಶ ನಗರೇಶ್ವರ.